ಸ್ನೇಹಿತರೆ, ಉಚಿತ ಅಕ್ಕಿ ಹಣ ಪಡಿತಿದ್ದಂತವರಿಗೆ ನಾಲ್ಕು ಹೊಸ ರೂಲ್ಸ್ಗಳು. ಹೌದು ಸ್ನೇಹಿತರೆ, ಈ ನಾಲ್ಕು ಹೊಸ ರೂಲ್ಸ್ಗಳು ನಿಮಗೆ ಗೊತ್ತಿರಲೇಬೇಕು. ಇಲ್ಲಾಂದ್ರೆ ನೀವು ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಪಡಿಬೇಕಂದ್ರೆ ಬಹಳಷ್ಟು ಕಷ್ಟ ಆಗುತ್ತೆ. ಈ ಒಂದು ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ನಾಲ್ಕು ಹೊಸ ರೂಲ್ಸ್ ಗಳನ್ನ ಆಹಾರ ಇಲಾಖೆ ಜಾರಿಗೆ ತಂದಿರುವಂತದ್ದು. ಸ್ನೇಹಿತರೆ, ನಿಮ್ಗೆ ಈಗಾಗಲೇ ಗೊತ್ತಿರ್ಬೋದು, ಡಿಸೆಂಬರ್ ತಿಂಗಳಿನ ಉಚಿತ ಅಕ್ಕಿ ಹಣ ಬಿಡುಗಡೆ ಆಗಿದೆ. ಆದ್ರೂ ಇನ್ನು ಕೆಲವರಿಗೆ ಹಣ ಬಂದಿಲ್ಲ. ಸೊ ಯಾರ್ಯಾರಿಗೆ ಈ ಒಂದು ಉಚಿತ ಅಕ್ಕಿ ಹಣ ಇನ್ನೂ ಬಂದಿಲ್ಲ ಅಥವಾ ಪೆಂಡಿಂಗ್ ಇದೆ, ಸೊ ಅಂತವ್ರು ಕೂಡ ನೋಡ್ಲೇಬೇಕಾದಂತ ಮಾಹಿತಿ. ಯಾಕಂದ್ರೆ ಈ ಕಾರಣಗಳಿಂದಾಗಿ ಅಥವಾ ಈ ಒಂದು ಹೊಸ ರೂಲ್ಸ್ ಗಳಿಂದಾಗಿ ನಿಮಗೆ ಉಚಿತ ಅಕ್ಕಿ ಹಣ ಬಾರ್ದನೆ ಇರಬಹುದು. ಅಥವಾ ನಿಮಗೆ ಈಗಾಗಲೇ ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣಕ್ಕೆ ಬಿಡುಗಡೆ ಮಾಡೋದಕ್ಕೆ ಎಲ್ಲಾ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಸೊ ಈ ಒಂದು ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣವನ್ನ ಪಡಿಬೇಕಾದ್ರೆ ಈ ನಾಲ್ಕು ರೂಲ್ಸ್ ಗಳ ಬಗ್ಗೆ ಗಮನ ಹರಿಸ್ಬೇಕಾಗುತ್ತೆ ನೀವು. ಯಾಕಂದ್ರೆ ನಾಲ್ಕು ರೂಲ್ಸ್ ಗಳು ಗೊತ್ತಿಲ್ಲ ಅಂತ ತಿಳ್ಕೊಳ್ಳಿ, ನಿಮಗೆ ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಬರಲ್ಲ. ಸೊ ಹಾಗಾದ್ರೆ ಬನ್ನಿ, ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಈ ಒಂದು ಹೊಸ ಅಪ್ಡೇಟ್ ನಲ್ಲಿ ತಿಳಿಸ್ಕೊಡ್ತಾ ಇದೀನಿ. ವಿಡಿಯೋ ನೋಡೋಂತವ್ರಿಗೆ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಮಧ್ಯದಲ್ಲಿ ಏನಾದ್ರೂ ಸ್ಕಿಪ್ ಮಾಡಿದ್ರೆ ನಿಮಗೆ ಪಾಯಿಂಟ್ಗಳು ಗೊತ್ತಾಗಲ್ಲ, ನಾವು ಏನ್ ಹೇಳ್ತಾ ಇದೀವಿ ಮಾಹಿತಿ ಅನ್ನೋದು ಕೂಡ ಸಂಪೂರ್ಣವಾಗಿ ಅರ್ಥ ಆಗಲ್ಲ. ಸೊ ಅದಕ್ಕೆ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮತ್ತೆ ನಿಮಗೆ ವಿಡಿಯೋ ನೋಡೋಂತವ್ರಿಗೆ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ಗೆ ಪ್ರೋತ್ಸಾಹನ ಮಾಡಿ. ಬಹಳಷ್ಟು ಮಂದಿ ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ. ಯಾಕಂದ್ರೆ ಹೊಸ ಹೊಸ ಈ ರೀತಿಯಾದಂತಹ ಅಪ್ಡೇಟ್ ಗಳನ್ನ ನೀವು ತಿಳ್ಕೊಬೇಕಾದ್ರೆ ನಮ್ಮ ಚಾನೆಲ್ ನಲ್ಲಿ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಬೇಕು, ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಬೇಕು. ಹಾಗಾದ್ರೆ ಬನ್ನಿ, ಇದೀಗ ಬಂದಿರುವಂತ ಏನು ಆ ಈ ಒಂದು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ನಾಲ್ಕು ಹೊಸ ರೂಲ್ಸ್ ಗಳನ್ನ ಜಾರಿಗೆ ತಂದ ತರಲಾಗಿದೆ. ಈ ನಾಲ್ಕು ಹೊಸ ರೂಲ್ಸ್ಗಳು ಯಾವ್ಯಾವು, ಯಾಕೆ ಈ ಒಂದು ನಾಲ್ಕು ಹೊಸ ರೂಲ್ಸ್ಗಳು ಬಹಳ ಮುಖ್ಯವಾಗಿವೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಇವಾಗ ನೋಡೋಣ. ಹೌದು ಸ್ನೇಹಿತರೆ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕೊಟ್ಟಿರುವಂತಹ ಒಂದು ಹೊಸ ಅಪ್ಡೇಟ್ ಇದು. ನಾಲ್ಕು ಹೊಸ ರೂಲ್ಸ್ ಗಳನ್ನ ಅನ್ನಭಾಗ್ಯ ಯೋಜನೆಗೆ ತರಲಾಗಿದೆ. ಇದು ಕಡ್ಡಾಯವಾಗಿ ಅಂತ ತಿಳಿಸಲಾಗಿದೆ. ಪ್ರತಿಯೊಬ್ರು ಈ ಒಂದು ನಾಲ್ಕು ಹೊಸ ರೂಲ್ಸ್ ಗಳನ್ನ ಗಮನ ಇಟ್ಟು ನೀವು ಕೇಳಲೇಬೇಕು. ಯಾಕಂದ್ರೆ ಈ ಒಂದು ಅನ್ನಭಾಗ್ಯ ಯೋಜನೆಯ ಉಚಿತ ಅಕ್ಕಿ ಹಣವನ್ನ ನೀವು ಪಡಿಬೇಕಾದ್ರೆ ನಾಲ್ಕು ರೂಲ್ಸ್ ಗಳನ್ನ ನೀವು ಫಾಲೋ ಮಾಡ್ಲೇಬೇಕು. ಹೌದು ಸ್ನೇಹಿತರೆ, ಆ ಮೊದಲನೇ ಒಂದು ರೂಲ್ಸ್ ಏನಪ್ಪಾ ಅಂತಂದ್ರೆ, ಕಡ್ಡಾಯವಾಗಿ ಎಲ್ಲರೂ ಇ ಕೆ ವೈ ಸಿ ಅನ್ನ ಮಾಡ್ಲೇಬೇಕು. ಹೌದು ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರ್ಬೋದು, B P L ration card ಅನ್ನೋದು ಏನಿದೆ, ಬಡತನ ರೇಖೆಗಿಂತ ಕೆಳಗಡೆ ಇರುವಂತವ್ರಿಗೆ ಕೊಟ್ಟಿರುವಂತ ಒಂದು ಕಾರ್ಡ್ ಅದು. ಸ್ನೇಹಿತರೆ, ಬಹಳಷ್ಟು ಮಂದಿ ಏನ್ ಮಾಡಿದ್ದಾರೆ, ಈ ಒಂದು ಶ್ರೀಮಂತರು ಕೂಡ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಏನು ಹಣ ಕೊಟ್ಟು ಅಥವಾ ಲಂಚ ಕೊಟ್ಟು ಈ ರೀತಿಯಾಗಿ ಬಿ ಪಿ ಎಲ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದಾರೆ. ಸೊ ಇದನ್ನ ತಡೆಗಟ್ಟುವ ಒಂದು ಉದ್ದೇಶದಿಂದ ಪ್ರತಿಯೊಬ್ರು ಮತ್ತೆ ಇ ಕೆ ವೈ ಸಿ ಅನ್ನ ಮಾಡ್ಬೇಕು. ಇ ಕೆ ವೈ ಸಿ ಮಾಡಿದವರಿಗೆ ಮಾತ್ರ ಈ ಒಂದು ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣವನ್ನ ಕೊಡ್ತೀವಿ ಅನ್ನೋ ಒಂದು ಹೊಸ ರೂಲ್ಸ್ ಅನ್ನ ಜಾರಿಗೆ ತರಲಾಗಿದೆ. ಯಾಕಂದ್ರೆ ಇ ಕೆ ವೈ ಸಿ ನೀವು ಈ ಬಾರಿ ಏನಾದ್ರು ಇ ಕೆ ವೈ ಸಿ ಮಾಡಿದ್ರಪ್ಪ ಅಂದ್ರೆ, ಯಾರು ಬಡತನ ರೇಖೆಗಿಂತ ಕೆಳಗಡೆ ಇರ್ತಾರೆ ಅವರಿಗೆ ಮಾತ್ರ ಈ ಒಂದು ಉಚಿತ ಅಕ್ಕಿ ಹಣ ಹೋಗುತ್ತೆ. ಹೌದು ಸ್ನೇಹಿತರೆ, ಈ ರೀತಿಯಾದಂತಹ ಹೊಸ ರೂಲ್ಸ್ ಅನ್ನ ಜಾರಿಗೆ ತರಲಾಗಿದೆ. ಪ್ರತಿಯೊಬ್ಬರು ಇ ಕೆ ವೈ ಸಿ ಅನ್ನ ಮಾಡುವುದು ಕಡ್ಡಾಯ ಆಗಿದೆ. ನಿಮ್ಮ ಬ್ಯಾಂಕ್ಗಳಿಗೆ ಹೋಗಿ ನೀವು ಇ ಕೆ ವೈ ಸಿ ಅನ್ನ ರೇಷನ್ ಕಾರ್ಡು ಮತ್ತೆ ಬ್ಯಾಂಕ್ ಪಾಸ್ಬುಕ್, ಆಧಾರ್ ಕಾರ್ಡ್ ಅನ್ನ ತೆಗೆದುಕೊಂಡು ಹೋಗಿ ಇ ಕೆ ವೈ ಸಿ ಅನ್ನ ಮಾಡ್ಲೇಬೇಕು.
ಇನ್ನು ಎರಡನೇ ಒಂದು ರೂಲ್ಸ್ ಏನಪ್ಪಾ ಅಂತಂದ್ರೆ, ಹೊಸ ರೂಲ್ಸ್ ಏನಪ್ಪಾ ಅಂತಂದ್ರೆ, ಯಾರ್ಯಾರು ರೇಷನ್ ಕಾರ್ಡ್ಗಳನ್ನ ತಿದ್ದುಪಡಿ ಮಾಡಿದ್ರ ಸೊ ಅಂತವರಿಗೆ ಈ ಬಾರಿ ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಬರೋದು ಡೌಟ್ ಅಂತ ಹೇಳ್ತಾ ಇದ್ದಾರೆ. ಸೊ ಯಾಕಂದ್ರೆ ಹಲವಾರು ಕಾರಣಗಳಿಂದ ನಿಮ್ಮ ರೇಷನ್ ಕಾರ್ಡ್ಗಳನ್ನ ನೀವು ಹೆಸರು ಸೇರ್ಪಡೆ ಮಾಡಿರ್ಬೋದು, ಹೆಸರು ತೆಗೆದುಹಾಕಿರ್ಬೋದು, ಮುಖ್ಯಸ್ಥರನ್ನ ಚೇಂಜ್ ಮಾಡಿರ್ಬೋದು, ಈ ರೀತಿಯಾಗಿ ಬೇರೆ ಬೇರೆ ಒಂದು ತಿದ್ದುಪಡಿಗಳನ್ನ ಮಾಡಿರ್ತಾರ. ಸೊ ಅಂತವರ ಒಂದು ಡೀಟೇಲ್ಸ್ ಏನಿದೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಗೆ ಹೋಗ್ಬೇಕು. ನೀವು ಏನು ಆನ್ಲೈನ್ ಮುಖಾಂತರ ಒಂದು ಏನ್ ತಿದ್ದುಪಡಿಯನ್ನ ಮಾಡಿಸಿತ್ರ ಆ ಒಂದು ಡೇಟಾ ಆಹಾರ ಇಲಾಖೆಗೆ ಹೋಗೋವರೆಗೂ ನಿಮಗೆ ಈ ಒಂದು ಉಚಿತ ಅಕ್ಕಿ ಹಣ ಬರಲ್ಲ ಅಂತ ಅನ್ನೋ ಒಂದು ಹೊಸ ರೂಲ್ಸ್ ಅನ್ನ ಜಾರಿಗೆ ತರಲಾಗಿದೆ. ಇನ್ನು ಮೂರನೇ ಹೊಸ ರೂಲ್ಸ್ ಏನಪ್ಪಾ ಅಂತಂದ್ರೆ, ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಯಾರ್ಯಾರು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಇದಾವೆ, ಸೊ ಅಂತವ್ರು ಏನ್ ಮಾಡ್ತಾ ಇದ್ದಾರೆ, ಆಹಾರ ಧಾನ್ಯಗಳನ್ನ ಪಡಿತಾ ಇಲ್ಲ, ಕೇವಲ ಅವರು ಗೌರ್ಮೆಂಟ್ ಸ್ಕೀಮ್ಗಳಿಗೆ ಈ ಒಂದು ರೇಷನ್ ಕಾರ್ಡ್ಗಳನ್ನ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಸೊ ಅಂತವ್ರಿಗೆ ಏನಪ್ಪಾ ಅಂದ್ರೆ ಇವರು ಬಡತನ ರೇಖೆಗಿಂತ ಕೆಳಗಡೆ ಬರೋದಿಲ್ಲ, ಸೊ ಇವರು ಶ್ರೀಮಂತರ ಒಂದು ಲೆಕ್ಕಕ್ಕೆ ಬರ್ತಾರೆ. ಸೊ ಇಂಥವರಿಗೆ ಉಚಿತ ಅಕ್ಕಿ ಹಣ, ಜನವರಿ ಉಚಿತ ಅಕ್ಕಿ ಹಣ ಕೊಡಬಾರ್ದು ಅಂತೇಳಿ ಹೊಸ ರೂಲ್ಸ್ ಅನ್ನ ಜಾರಿಗೆ ತರಲಾಗಿದೆ. ಸೊ ಇನ್ನು ಕೊನೆಯದಾಗಿ ನಾಲ್ಕನೇ ಒಂದು ಹೊಸ ರೂಲ್ಸ್ ಏನಪ್ಪಾ ಅಂತಂದ್ರೆ, ಈ ಒಂದು B P L ration card ಇಟ್ಕೊಂಡಿರ್ತಾರ, ಆದ್ರೆ ಕಳೆದ ಮೂರು ತಿಂಗಳಿಂದ ಯಾರ್ಯಾರು ಆಹಾರ ಧಾನ್ಯಗಳನ್ನ ಪಡೆದಿರೋದಿಲ್ಲ, ಸೊ ಅಂತವರಿಗೆ ಈ ಒಂದು ಉಚಿತ ಅಕ್ಕಿ ಹಣವನ್ನ ಕೊಡಬಾರ್ದು ಅಂತೇಳಿ ಆಹಾರ ಇಲಾಖೆ ಹೊಸ ರೂಲ್ಸ್ ಅನ್ನ ಜಾರಿಗೆ ತಂದಿದೆ. ಒಂದ್ ವೇಳೆ ನೀವೇನಾದ್ರೂ ರೇಷನ್ ಕಾರ್ಡ್ ಇರುತ್ತೆ, ಆಹಾರ ಧಾನ್ಯಗಳನ್ನ ಸ್ಟೋರ್ಗಳಲ್ಲಿ ಪಡಿತಾ ಇಲ್ಲ ಅಂತ ತಿಳ್ಕೊಳ್ಳಿ, ನಿಮಗೆ ಈ ತಿಂಗಳ ಉಚಿತ ಅಕ್ಕಿ ಹಣ ಬರಲ್ಲ. ಯಾಕಂದ್ರೆ ನೀವು ಆಹಾರ ಧಾನ್ಯಗಳನ್ನ ಪಡಿತಾ ಇಲ್ಲ, ಅಪ್ಡೇಟ್ ಆಗ್ತಾ ಇಲ್ಲ ನಿಮ್ಮ ಒಂದು ರೇಷನ್ ಕಾರ್ಡು. ಸೊ ಆ ಒಂದು ಕಾರಣಕ್ಕಾಗಿ ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಕೊಡಬಾರ್ದು ಅಂತೇಳಿ ಇಂಥವ್ರಿಗೆ ಹೊಸ ರೂಲ್ಸ್ ಅನ್ನ ತರಲಾಗಿದೆ. ಅಂದ್ರೆ ನೀವು ಕಳೆದ ಮೂರು ತಿಂಗಳಿಂದ ರೇಷನ್ ಏನನ್ನ ಪಡೆದಿಲ್ಲಪ್ಪ ಅಂತಂದ್ರೆ ಈ ರೀತಿಯಾದಂತಹ ರೂಲ್ಸ್ ನಿಮಗೆ ಅನ್ವಯ ಆಗುತ್ತೆ. ಈ ರೀತಿಯಾಗಿ ಆಹಾರ ಇಲಾಖೆ ಏನಿದೆ ನಾಲ್ಕು ಹೊಸ ರೂಲ್ಸ್ ಗಳನ್ನ ಅನ್ನಭಾಗ್ಯ ಯೋಜನೆಗೆ ಜಾರಿಗೆ ತಂದಿರುವಂತದ್ದು.